जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्। प्रार्थयामहे भवशतायुषी, प्रार्थयामहे भवशतायुषी। ईश्वरः सदा त्वां च रक्षतु, ईश्वरः सदा त्वां च रक्षतु। पुण्यकर्मणा कीर्तिमर्जय, पुण्यकर्मणा कीर्तिमर्जय। जीवनं तव भवतु सार्थकम्, जीवनं तव भवतु सार्थकम्। जन्मदिनमिदम्।
ಎಲ್ರಿಗೂ ನಮಸ್ತೆ. ಇವತ್ತು ನಮ್ಮ ವಕೀಲ ವಿದ್ಯಾರ್ಥಿ ಹಾಗೂ ಸಮಾಜ ಸೇವಕರು, ಯುವ ಮುಖಂಡರು, ನಮ್ಮೆಲ್ಲರ ಪ್ರೀತಿಯ ಸಹೋದರರಾದಂಥ ಸರ್ದಾರ್ ಸುಲ್ತಾನ್ ಮಿರ್ಜಾ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬವನ್ನು ನಮ್ಮ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕೇಕ್ ಕಟ್ ಮಾಡುವ ಮುಖಾಂತರ ನಾವು ಸರಳವಾಗಿ ಆಚರಣೆ ಮಾಡಿ, ತದನಂತರ ಈ ಕದ್ರಿಪುರ ಗ್ರಾಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಬಡ ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ಸಿಲ್, ಪೆನ್ನನ್ನು ವಿತರಣೆ ಮಾಡುವುದರಿಂದ ಅವರ ಅಭಿಮಾನಕ್ಕೆ ನಾವು ಚಿರಋಣಿ ಆಗಿರ್ತೇವೆ. ಇಂಥ ಸಮಾಜ ಸೇವಕರು ಮುಳಬಾಗಿಲು ತಾಲೂಕಲ್ಲಿ ಹಲವಾರು ಜನ ಇದ್ದಾರೆ. ಎಲ್ರಿಗೂ ಮುಂದೆ ಬರಬೇಕು, ಸಮಾಜ ಸೇವೆ ಮಾಡಬೇಕು. ಪ್ರತಿ ಹುಟ್ಟು ಹಬ್ಬಕ್ಕೂ ಅವರು ಯಾವುದೋ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಾರೆ. ಮೊನ್ನೆ ವರ್ಷ ಆಸ್ಪತ್ರೆಯಲ್ಲಿ ಹಣ್ಣು ಹಂಪುಗಳನ್ನ ವಿತರಣೆ ಮಾಡಿದ್ರು. ಈ ವರ್ಷ ಒಂದು ಸರ್ಕಾರಿ ಶಾಲೆಯನ್ನು ಗುರುತಿಸಿ ಅವ್ರಿಗೆ ಪುಸ್ತಕವನ್ನು ನೀಡಬೇಕು ಅಂತ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗವನ್ನ ನಮ್ಮ ಎಲ್ಲ ಮಿತ್ರರಿಗೆ ಸಂಪರ್ಕಿಸಿದ್ರು. ಆದ್ರಿಂದ ಅವ್ರ ಪರವಾಗಿ, ಅವ್ರು ಯಾವುದೋ ಒಂದು ಕಾರಣ ಕಾರಣಾಂತರದಿಂದ ಅವ್ರು ಬರೋಕ್ಕಾಗ್ಲಿಲ್ಲ. ಅವ್ರ ಪರವಾಗಿ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗ ವತಿಯಿಂದ ಎಲ್ಲ ಇದೆಲ್ಲ ವಿತರಣೆ ಮಾಡ್ತಾ ಇದೀವಿ. ನಮ್ಮ ಸಹೋದರರು, ನಮ್ಮ ಆತ್ಮೀಯರು, ಅವರು ನೂರಾರು ವರ್ಷ ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು ಸರ್ದಾರ್ ಸುಲ್ತಾನ್ ಮಿರ್ಜಾ ಅವರು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಕೀಲ ವಿದ್ಯಾರ್ಥಿ ಸರ್ದಾರ್ ರವರ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ನಮ್ಮ ವಕೀಲ ವಿದ್ಯಾರ್ಥಿ ಸರ್ದಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕದ್ರಿಪುರ ಶಾಲೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಕದ್ರಿಪುರ ಉರ್ದು ಶಾಲೆಗೆ ಎಲ್ಲ ವಿದ್ಯಾರ್ಥಿಗಳು ನೋಟ್ ಪುಸ್ತಕ ಮತ್ತು ಪೆನ್ನು, ಪೆನ್ಸಿಲು, ಇತರೆ ಸಾಮಗ್ರಿಗಳನ್ನು ಈ ಒಂದು ದಿವಸ ಅವರ ಒಂದು ಕೊಡುಗೆಯಾಗಿ ಈ ಒಂದು ಸೇರಿರುವ ಎಲ್ಲರ ಹಿರಿಯರು, ಯುವ ಮುಖಂಡರ ಸಮ್ಮುಖದಲ್ಲಿ ಈ ಒಂದು ಶಾಲೆಗೆ ಕೊಡುಗೆಯಾಗಿ ನೀಡುತ್ತಿದ್ದಾರೆ. ಮತ್ತು ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳಿಗೂ ಸಹ ಈ ಒಂದು ಮಕ್ಕಳಿಗೆ ಲೇಖನಗಳು ಹಾಗೂ ನೋಟ್ ಪುಸ್ತಕಗಳನ್ನು ವಿತರಿಸಲು ಮುಂದಾಗಿರ್ತಾರೆ. ಅವರಿಗೆ ಈ ನಮ್ಮ ಶಾಲೆಯ ಪರವಾಗಿ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯ ಮುಖಂಡರು ಹಾಗೂ ಎಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಅವರು ಇನ್ನೂ ನೂರು ಹುಟ್ಟುಹಬ್ಬಗಳನ್ನು ಆಚರಿಸಿಕೊಳ್ಳುವಂಥ ಶುಭವನ್ನು ಹಾರೈಸುತ್ತಿದ್ದೇವೆ.
ಈ ದಿನ ಕದ್ರಿಪುರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕದ್ರಿಪುರ ಶಾಲೆಯಲ್ಲಿ ವಕೀಲ ವಿದ್ಯಾರ್ಥಿ ಸರ್ದಾರ್ ಸುಲ್ತಾನ್ ಮಿರ್ಜಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಡ ವಿದ್ಯಾರ್ಥಿಗಳಿಗೆ ಲೇಖನಿ ಸಾಮಗ್ರಿಗಳನ್ನ ಕೊಡುವ ಮೂಲಕ ಅವರ ಹುಟ್ಟುಹಬ್ಬವನ್ನ ಸರಳವಾಗಿ, ವ್ಯವಸ್ಥಿತವಾಗಿ, ಸುಸಜ್ಜಿತವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ತರ ಆಚರಣೆ ಮಾಡೋದ್ರಿಂದ ಯಾವುದೇ ರೀತಿಯ ದುಂದು ವೆಚ್ಚ ಇಲ್ಲದೆ ಈ ವಿದ್ಯಾರ್ಥಿಗಳಿಗೆ ಲೇಖನಿ ಸಾಮಗ್ರಿಗಳನ್ನು ಕೊಡೋದು ತುಂಬಾ ಸ್ವಾಗತಾರ್ಹವಾಗಿದೆ. ಮುಂದೆ ದಿನಗಳಲ್ಲೂ ಸಹ ಇದೇ ರೀತಿಯಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಬೇಕು ಅಂತೇಳಿ ಕೋರ್ಕೊಂತ ಅವರಲ್ಲಿ ಆರೋಗ್ಯ ಐಶ್ವರ್ಯ ನೀಡಲಿ ಅಂತ ನಮ್ಮ ಶಾಲಾ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಎಸ್ ಡಿ ಎಂ ಸಿಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.